ಆರನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಈಗ ನಿನ್ನಲ್ಲೂ ಅದ್ಭುತ ಶಕ್ತಿ ಇದೆ ಅನ್ನುವಂಥ ಈ ಪಾಠದ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸವನ್ನು ನೋಡೋಣ. ಇಲ್ಲಿ ನಿಮಗೆ ಪದಗಳ ಅರ್ಥ, ಟಿಪ್ಪಣಿ ಇವನ್ನೆಲ್ಲ ಕೊಟ್ಟಿದ್ದಾರೆ. ಪುಸ್ತಕದಲ್ಲಿ ಕೂಡ ಇವೆ, ಅವನ್ನು ನೀವು ನೋಡ್ಕೋಬೋದು. ಈಗ ನೇರವಾಗಿ ಪ್ರಶ್ನೋತ್ತರಗಳನ್ನು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಸಮುದ್ರದ ಅಲೆಗಳು ಯಾವ ಗಾತ್ರದಲ್ಲಿದ್ದವು? ಸಮುದ್ರದ ಅಲೆಗಳು ಆನೆಯ ಆಕಾರದಲ್ಲಿ ದಂಡೆಗೆ ಅಪ್ಪಳಿಸುತ್ತಿದ್ದವು. ಅಂದರೆ ಯಾವ ಆಕಾರದಲ್ಲಿದ್ದವು? ಆನೆಯ ಆಕಾರದಲ್ಲಿ ಇದ್ದವು. ಕಪಿವೀರರು ಲಂಕೆಯಲ್ಲಿ ಯಾರನ್ನು ಕಾಣುವ ಉತ್ಸಾಹದಲ್ಲಿದ್ದರು? ಕಪಿವೀರರು ಲಂಕೆಯಲ್ಲಿ ಸೀತಾಮಾತೆಯನ್ನು ಕಾಣುವ ಉತ್ಸಾಹದಲ್ಲಿದ್ದರು. ಮಗುವಾಗಿದ್ದಾಗ ಹನುಮನು ಅರುಣನನ್ನು ಏನೆಂದು ಭಾವಿಸಿದ್ದನು? ಅರುಣ ಅಂದರೆ ಸೂರ್ಯ. ಮಗುವಾಗಿದ್ದಾಗ ಹನುಮನು ಅರುಣನನ್ನು ಹಣ್ಣೆಂದು ಭಾವಿಸಿದ್ದನು. ಆಂಜನೇಯನು ಸೂರ್ಯದೇವನಿಂದ, ನೋಡಿ ಇಲ್ಲಿ ಬರಬೇಕು, ಸೂರ್ಯದೇವನಿಂದ ಯಾವ ವಿದ್ಯೆ ಕಲಿತನು? ಆಂಜನೇಯನು ಸೂರ್ಯದೇವನಿಂದ ಶಸ್ತ್ರವಿದ್ಯೆಯನ್ನು ಕಲಿತನು. ಹನುಮನು ನೋಡು ನೋಡುವಷ್ಟರಲ್ಲಿ ಯಾವ ರೀತಿ ಬೆಳೆದನು? ಹನುಮನು ನೋಡು ನೋಡುವಷ್ಟರಲ್ಲಿ ತ್ರಿವಿಕ್ರಮನಾಗಿ ಬೆಳೆದನು. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ ಎಂದಿದ್ದಾರೆ. ಸಮುದ್ರದ ಅಲೆಗಳ ರುದ್ರ ನರ್ತನವನ್ನು ವರ್ಣಿಸಿ. ಕಣ್ಣು ನಿಲುಕುವವರೆಗೂ ಎಲ್ಲೆಡೆ ನೀರು, ನೀಲಸಾಗರ, ಆಕಾಶವೂ ನೀಲಿ, ಸಮುದ್ರವೂ ನೀಲಿ, ಬೆಳ್ಳಂ ಬೆಳದಿಂಗಳು ಸಹ ನೀಲಿಯಂತೆ ಭಾಸವಾಗುತ್ತಿತ್ತು. ಅದರ ಮಧ್ಯೆ ಪುಟಿದೇಳುವ ಆನೆಯ ಆಕಾರದ ಅಲೆಗಳು ದಂಡೆಗೆ ಅಪ್ಪಳಿಸುತ್ತಿತ್ತು. ಈ ಸಮುದ್ರದ ಅಲೆಗಳ ರುದ್ರನರ್ತನ ಭಯ ಹುಟ್ಟಿಸುತ್ತಿತ್ತು. ಜಾಂಬವಂತನು ಕಡಲನ್ನು ನೋಡಿ ಏನೆಂದು ಯೋಚಿಸಿದನು? ಜಾಂಬವಂತನು ಕಡಲು ಶಾಂತವಾಗಿದೆ, ಆದರೆ ಲಂಕೆಯೇ ಕಾಣದು. ದಕ್ಷಿಣ ದಿಕ್ಕಿಗೆ ಲಂಕೆ ಇದೆ ಎಂಬ ಕಲ್ಪನೆ ಬಿಟ್ಟರೆ ಬೇರೇನೂ ತಿಳಿಯದು, ಹೇಗೆ ಹೋಗುವುದು ಎಂದು ಯೋಚಿಸಿದನು. ಬೇರೇನೂ ದೀರ್ಘ ಬರಬೇಕಿಲ್ಲಿ, ಹೇಗೆ ಹೋಗುವುದು ಎಂದು ಯೋಚಿಸಿದನು. ಕಪಿಗಳು ತಮ್ಮ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ಏನೆಂದು ಮಾತನಾಡುತ್ತಿದ್ದವು? ಕಪಿಗಳು ತಮ್ಮ ಶಕ್ತಿ ಸಾಮರ್ಥ್ಯವನ್ನು ಈ ರೀತಿ ಮಾಡಿ ಮಾತನಾಡಿಕೊಂಡವು. ನಾನು ಹತ್ತು ಯೋಜನೆ ಜಿಗಿಯಬಲ್ಲೆನೆಂದು ಮರಿ ಕಪಿಯೊಂದು ಹೇಳಿದರೆ, ಇನ್ನೊಂದು ಕಪಿ ಮೂವತ್ತು ಯೋಜನ ಹಾರಬಲ್ಲೆ, ಮಗದೊಂದು ನಲವತ್ತು ಯೋಜನ ಎಂದಿತು. ಮಾನಸಿಕ ಸಾಮರ್ಥ್ಯದ ಬಗ್ಗೆ ಹನುಮಂತನಿಗೆ ಏನು ಹೇಳಲಾಯಿತು?
ಹುಟ್ಟಿನಿಂದ ಎಲ್ಲರಿಗೂ ಮಾನಸಿಕ ಸಾಮರ್ಥ್ಯವಿರುತ್ತದೆ. ಅದನ್ನು ಕೆಲವರು ಬೆಳೆಸಿಕೊಳ್ಳುತ್ತಾರೆ, ದುಡಿಸಿಕೊಳ್ಳುತ್ತಾರೆ, ಹೊಸ ಹೊಸ ಪ್ರಯೋಗಗಳಿಗೆ ಒಡ್ಡಿಕೊಂಡು ಗಟ್ಟಿಗೊಳಿಸಿಕೊಳ್ಳುತ್ತಾರೆ. ನಿನಗೆ ಆ ಸಾಧನೆ ಇದೆ, ಆತ್ಮವಿಶ್ವಾಸವೊಂದು ನಿನ್ನಲ್ಲಿ ಶಕ್ತಿ ಇದೆ ಎಂದು ಹೇಳಲಾಯಿತು. ತ್ರಿವಿಕ್ರಮನಾಗಿ ಬೆಳೆದ ಹನುಮನಿಗೆ ಸಾಗರ ಹಾಗೂ ಲಂಕೆ ಹೇಗೆ ಕಂಡವು? ತ್ರಿವಿಕ್ರಮನಾಗಿ ಬೆಳೆದ ಅವನ ಬಾಲ ಬೆಟ್ಟದಂತೆ ಹಬ್ಬಿತು. ಅದರ ಮೇಲೆ ಕುಳಿತು ಆ ಮಹಾಸಾಗರ ನೋಡಿದ. ಅದೊಂದು ಪುಟ್ಟ ಸರೋವರದಂತೆ ಕಂಡಿತು. ಅದರಲ್ಲೊಂದು ಲಂಕೆ, ಚಿಕ್ಕ ನಡುಗಡ್ಡೆ, ಸುತ್ತಲೂ ದಟ್ಟ ಕಾಡು. ಅರಣ್ಯದಲ್ಲಿ ರಾಕ್ಷಸಿಯರ ನಡುವೆ ತಾಯಿ ಸೀತಾದೇವಿಯನ್ನು ನೋಡಿದ. ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿರಿ ಎಂದಿದ್ದಾರೆ. ಹನುಮಂತನು ತನ್ನ ಶಕ್ತಿ ಸಾಮರ್ಥ್ಯದ ಬಗ್ಗೆ ಅಂಗದನಿಗೆ ಏನು ಹೇಳಿದ? ಹನುಮಂತನು ತನ್ನ ಶಕ್ತಿ ಸಾಮರ್ಥ್ಯದ ಬಗ್ಗೆ ಅಂಗದನಿಗೆ ಈ ರೀತಿ ಹೇಳಿದನು. ನನ್ನ ಶಕ್ತಿಯನ್ನು ನಾನು ಬಲ್ಲೆ ಅಂಗದರೆ, ನಾನೊಂದು ಕೋತಿ, ಹಲವು ಸ್ನೇಹಿತರೊಡನೆ ಸೇರಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಜಿಗಿದಿರಬಹುದು. ಮರವನ್ನು ಏರಿ ಕೊಂಬೆಯ ತುದಿಯಲ್ಲಿ ಹಣ್ಣನ್ನು ತಿಂದಿರಬಹುದು. ಹಲವರನ್ನು ಬಾಲ ಬೀಸಿ ಹೊಡೆದಿರಬಹುದು. ಕೆಲವರನ್ನು ಕಂಡು ಅಣಕಿಸಿ ದಕ್ಕಿಸಿಕೊಂಡಿರಬಹುದು. ಇಷ್ಟು ಮಾತ್ರಕ್ಕೆ ನಾನು ಶಕ್ತಿವಂತನೆಂದು ಭಾವಿಸುವುದು ಸರಿಯಲ್ಲ ಎಂದನು. ಅಂಗದನು ಹನುಮಂತನಲ್ಲಿ ಯಾವ ಶಕ್ತಿ ಸಾಮರ್ಥ್ಯಗಳಿವೆ ಎಂದು ತಿಳಿಸಿದನು? ಅಂಗದನು ಹನುಮಂತನಲ್ಲಿ, ನಿನ್ನ ಶಕ್ತಿ ಸಾಮರ್ಥ್ಯ ನಿನಗಿಂತ ನಾವು ಚೆನ್ನಾಗಿ ಬಲ್ಲೆವು. ನೀನು ಮಗುವಾಗಿದ್ದಾಗ ಅರುಣನನ್ನು ಕೆಂಪು ಹಣ್ಣೆಂದು ಭಾವಿಸಿದೆ. ಅದನ್ನು ತಿನ್ನಲು ಆಕಾಶಕ್ಕೆ ಜಿಗಿದೆ. ಸೂರ್ಯನ ನೆತ್ತಿಗೆ ಹಾರಿದ್ದೆ. ನಿನಗೆ ಬಹಳ ಶಕ್ತಿ ಇದೆ. ನೀನು ಮನಸ್ಸು ಮಾಡಿದರೆ ಸಪ್ತ ಸಾಗರವನ್ನು ಈಜಬಲ್ಲೆ, ಹಿಮಾಲಯವನ್ನೆತ್ತಿ ಕುಕ್ಕಬಲ್ಲೆ, ಪಾತಾಳವನ್ನು ಕು ಕಲಕಬಲ್ಲೆ. ನಿನಗೆ ಚಿಕ್ಕ ಸಮುದ್ರ ಸಮಸ್ಯೆಯಾಗದು ಎಂದು ತಿಳಿಸಿದನು. ನೋಡಿ, ಈ ಒಂದು ಸಮುದ್ರ ನಿನಗೆ ಸಮಸ್ಯೆಯೇ ಅಲ್ಲ ಅಂತ, ನಿನಗೆ ಅಷ್ಟೊಂದು ಶಕ್ತಿ ಇದೆ ಅಂತ ಅಂಗದನು ತಿಳಿಸುತ್ತಾನೆ. ಅಂಗದನು ಹನುಮಂತನನ್ನು ಯಾವ ಮಾತುಗಳಿಂದ ಉತ್ತೇಜಿಸಿದನು? ಅಂಗದನು ಹನುಮಂತನನ್ನು ಈ ರೀತಿ ಉತ್ತೇಜಿಸಿದನು. ನೀನಾರೆಂಬುದನ್ನು ಅರಿತುಕೋ, ನಿನ್ನಲ್ಲಿ ಪರಮಶಕ್ತಿ ಇದೆ. ಒಮ್ಮೆ ಮೈ ಕೊಡವಿ ಸೆಟೆದು ನಿಲ್ಲು. ನನ್ನಲ್ಲೂ ಸಮುದ್ರ ಉಲ್ಲಂಘಿಸುವ ಶಕ್ತಿ ಇದೆ ಎಂದು ಒಮ್ಮೆ ಕೂಗು. ದೊಡ್ಡ ಹೆಜ್ಜೆ ಇಡು, ನೀನು ಬೆಳೆಯುವೆ. ಶ್ರೀರಾಮನ ಆದೇಶ ನೆನಪಿಸಿಕೋ. ಸೀತಾಮಾತೆಯನ್ನು ಕಾಣುವ ಹಂಬಲ ತೀವ್ರವಾಗಲಿ. ಜಗಜ್ಜನನಿಗೆ ಮಹಾಮಾಂಗಲ್ಯ ಮುದ್ರಿಕೆ ಕೊಡುವುದು ಬೇಡವೇ? ನಿನ್ನ ಕರ್ತವ್ಯವಲ್ಲವೇ? ನಿನ್ನ ಬಗ್ಗೆ ಅವಿಶ್ವಾಸ ಬೇಡ ಎಂದು ಅಂಗದ ಉತ್ತೇಜನ ನೀಡಿದ. ಜಾಂಬವಂತನು ಆಂಜನೇಯನಿಗೆ ಏನೆಂದು ಹೇಳಿ ತಿಳಿ ಹೇಳಿದನು?
ಆಂಜನೇಯ, ನೀನು ಮಾನಸಿಕವಾಗಿ ಸಿದ್ಧನಾಗು. ನೀನು ಕಿಂಕರ ಅಲ್ಲ, ಶಂಕರ. ಏಳು, ಎದ್ದೇಳು, ಜಾಗೃತನಾಗು. ಅಂತರಂಗದ ಕೀಳರಿಮೆ ತೊರೆ. ನೋಡು ಆಗಸದೆಡೆಗೆ, ಆ ನಿನ್ನ ಅರುಣ ಕ್ಷಣಕ್ಷಣಕ್ಕೂ ಬೆಳೆದು ಸೂರ್ಯನಾಗಿದ್ದಾನೆ. ಅವನ ಪ್ರಖರತೆ ಗಮನಿಸು, ಸಾವಿರ ಪಟ್ಟು ಹೆಚ್ಚಿಸಿದ್ದಾನೆ. ನೀನು ಬಲಶಾಲಿ, ಮನಸ್ಸಿದ್ದರೆ ಮಾರ್ಗವಿದೆ. ಏಳು, ಎಚ್ಚರಾಗು ಎಂದು ಜಾಂಬುವಂತನು ಆಂಜನೇಯನಿಗೆ ಆಂಜನೇಯನಿಗೆ ಹೇಳಿದನು. ಹನುಮಂತನು ಸಾಗರವನ್ನು ಜಿಗಿಯಲು ಹೇಗೆ ಸಾಧ್ಯವಾಯಿತು? ಹನುಮಂತನು ತನ್ನಲ್ಲಿದ್ದ ಕೀಳರಿಮೆಯನ್ನು ಬಿಟ್ಟು ಮಾನಸಿಕವಾಗಿ ಸಿದ್ಧನಾದನು. ಮನಸ್ಸಿದ್ದರೆ ಮಾರ್ಗ ಎಂಬ ಜಾಂಬುವಂತನ ಮಾತನ್ನು ಒಪ್ಪಿಕೊಂಡು ಶ್ರೀರಾಮನನ್ನು ನೆನಪಿಸಿಕೊಂಡನು. ವಾನರ ನಾಯಕರನ್ನು ವಂದಿಸಿ ನನ್ನಲ್ಲೂ ಶಕ್ತಿ ಇದೆ ಎಂದು ವಿಶ್ವಾಸದಿಂದ ಮನಸ್ಸಿನಲ್ಲಿ ಹೇಳಿಕೊಂಡನು. ಹೀಗೆ ಹನುಮಂತನು ಸಾಗರವನ್ನು ಜಿಗಿಯಲು ಸಾಧ್ಯವಾಯಿತು. ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಹನುಮ ಸಮುದ್ರ ಜಿಗಿಯುವ ಬದಲು ಇಲ್ಲಿ ಏಕೆ ಸುಮ್ಮನೆ ಕುಳಿತಿರುವೆ? ಈ ಮಾತನ್ನು ಯಾರು ಹೇಳಿದರು? ಜಾಂಬುವಂತನು ಹೇಳಿದನು. ಯಾರಿಗೆ ಹೇಳಿದರು? ಹನುಮನಿಗೆ ಹೇಳಿದರು. ನಿನ್ನಲ್ಲಿ ಪರಮಶಕ್ತಿ ಇದೆ. ಈ ಮಾತನ್ನು ಯಾರು ಹೇಳಿದರು? ಈ ಮಾತನ್ನು ಅಂಗದನು ಹೇಳಿದನು. ಯಾರಿಗೆ ಹೇಳಿದರು? ಈ ಮಾತನ್ನು ಹನುಮಂತನಿಗೆ ಹೇಳಿದನು. ಏಳು, ಎದ್ದೇಳು, ಜಾಗೃತನಾಗು. ಈ ಮಾತನ್ನು ಜಾಂಬುವನು ಹೇಳಿದನು, ಜಾಂಬುವಂತನು ಹೇಳಿದನು. ಈ ಮಾತನ್ನು ಹನುಮಂತನಿಗೆ ಹೇಳಿದನು. ಕೆಳಗಿನ ವಾಕ್ಯಗಳಲ್ಲಿರುವ ಪದಗಳನ್ನು ಹಿಂದೆ ಮುಂದೆ ಮಾಡದೆ ನೀವು ಅವುಗಳನ್ನು ಸರಿಪಡಿಸಿ ಬರೆಯಿರಿ. ಅಪ್ಪಳಿಸುತ್ತವೆ ಆನೆಯ ಆಕಾರದ ದಂಡೆಗೆ ಅಲೆಗಳು. ಆನೆಯ ಆಕಾರದ ಅಲೆಗಳು ದಂಡೆಗೆ ಅಪ್ಪಳಿಸುತ್ತಿವೆ. ಮಾತ್ರಕ್ಕೆ ಅಪ್ಪ ಇರಲು ರಾಜನಾದ ಮಗನಿಗೆ ಸಾಧ್ಯವೇ ಆ ಶಕ್ತಿ? ಅಪ್ಪ ರಾಜನಾದ ಮಾತ್ರಕ್ಕೆ ಮಗನಿಗೆ ಆ ಶಕ್ತಿ ಇರಲು ಸಾಧ್ಯವೇ? ಸಾಮರ್ಥ್ಯವಿರುತ್ತದೆ ಹುಟ್ಟಿನಿಂದ ಮಾನಸಿಕ ಎಲ್ಲರಿಗೂ. ಹುಟ್ಟಿನಿಂದ ಎಲ್ಲರಿಗೂ ಮಾನಸಿಕ ಸಾಮರ್ಥ್ಯವಿರುತ್ತದೆ. ಮಾರ್ಗವಿದೆ, ನೀನು ಏಳು ಬಲಶಾಲಿ ಎಚ್ಚರಾಗು ಮನಸ್ಸಿದ್ದರೆ. ನೀನು ಬಲಶಾಲಿ ಮನಸ್ಸಿದ್ದರೆ ಮಾರ್ಗವಿದೆ, ಏಳು ಎಚ್ಚರಾಗು. ಕೆಳಗಿನ ಪದಗಳಿಗೆ ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ದಿಟ್ಟಿಸಿ ಬರೆಯಿರಿ. ದಿಟ್ಟಿಸಿ. ಗುರುಗಳು ಶಿಷ್ಯನನ್ನು ದಿಟ್ಟಿಸಿ ನೋಡಿದರು. ಬೆಳಗಿನ ಜಾವದ ಅರುಣೋದಯ ನೋಡಲು ಬಲು ಸೊಗಸಾಗಿರುತ್ತದೆ. ನಮ್ಮ ತಂದೆ ತಾಯಿಗಳ ಬಗ್ಗೆ ನನಗೆ ಹೆಮ್ಮೆ ಇದೆ. ನಾವು ಎಂದೆಂದಿಗೂ ನಮ್ಮ ಜೀವನದಲ್ಲಿ ಆಶಾದಾಯಕ ವಾತಾವರಣವನ್ನು ರೂಪಿಸಲು ಪ್ರಯತ್ನಿಸಬೇಕು. ನಾವು ಮೊದಲು ನಮ್ಮ ಬಗ್ಗೆ ಮನಸ್ಸಿನಲ್ಲಿರುವ ಕೀಳರಿಮೆಯನ್ನು ತೆಗೆದುಹಾಕಬೇಕು. ಕೊಟ್ಟಿರುವ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಎಂದಿದ್ದಾರೆ. ಇಲ್ಲಿ ಒಂದು ಮಾದರಿಯನ್ನು ಕೊಟ್ಟಿದ್ದಾರೆ ನೋಡಿ. ದಂಡೆ ಅಂದರೆ ತೀರ, ದಳ, ತಡಿ. ಸಮುದ್ರ ಅಂದರೆ ಕಡಲು, ವಾರಿಧಿ, ಸಾಗರ. ಆಕಾಶ ಭಾನು, ನಭ, ಗಗನ, ಆಗಸ.
ತಾಯಿ ಜನನಿ ಮಾತೆ, ಸೂರ್ಯ ಭಾನು ಭಾಸ್ಕರ ರವಿ, ಗೆಳೆಯ ಮಿತ್ರ ಸ್ನೇಹಿತ. ಇನ್ನು ಟಿಪ್ಪಣಿ ಬರೆಯಿರಿ ಅಂತ ಹೇಳಿದರೆ ಮಾನಸಿಕ ಸಾಮರ್ಥ್ಯದ ಬಗ್ಗೆ. ಮಾನಸಿಕ ಸಾಮರ್ಥ್ಯ ಎಂದರೆ ನಮ್ಮ ಮನಸ್ಸಿನ ಏಕಾಗ್ರತೆ ಎಂದರ್ಥ. ಪ್ರತಿಯೊಬ್ಬರಲ್ಲಿ ಮಾನಸಿಕ ಸಾಮರ್ಥ್ಯವಿರುತ್ತದೆ. ಅದನ್ನು ನಾವುಗಳು ಹೊರತರದ ಹೊರತು ಅದರ ಪ್ರಯೋಜನ ನಮಗೆ ಸಿಗುವುದಿಲ್ಲ. ಮಾಲತಿ ಹೊಳ್ಳರವರ ಮಾನಸಿಕ ಸಾಮರ್ಥ್ಯ ಅವರನ್ನು ಶ್ರೇಷ್ಠ ಕ್ರೀಡಾ ಕ್ರೀಡಾಪಟುವಾಗಿಸಿತು. ಓದುವ ವಿದ್ಯಾರ್ಥಿಗಳಲ್ಲಿಯೂ ಓದಿನ ಕಡೆಗೆ ಸೆಳೆಯುವಂತೆ ಮಾಡಬೇಕಾದರೆ ಮೊದಲು ಅವರಲ್ಲಿ ಮಾನಸಿಕ ಸಾಮರ್ಥ್ಯವಿರಬೇಕು. ಇಲ್ಲದಿದ್ದರೆ ಸಾಧನೆ ಎಂಬುದು ಸುಟ್ಟ ಮಡಕೆಗೆ ಹಸಿ ಮಣ್ಣು ಮೆತ್ತಿದಂತೆ ಆಗುತ್ತದೆ. ಉತ್ತೇಜನ. ಉತ್ತೇಜನ ಎಂದರೆ ಪ್ರೋತ್ಸಾಹ ನೀಡುವುದು ಎಂದರ್ಥ. ಪ್ರತಿಯೊಬ್ಬರ ಬಾಳಿನಲ್ಲಿ ಉತ್ತೇಜನ ದೊರೆತಾಗ ಮಾತ್ರ ಅವರ ಗುರಿ ಸೇರಲು ಸಾಧ್ಯವಾಗುತ್ತದೆ. ಮಕ್ಕಳು ಒಳ್ಳೆಯ ಕೆಲಸ ಮಾಡಿದಾಗ ಪೋಷಕರು, ಗುರುಗಳು ಆ ಮಕ್ಕಳಿಗೆ ಉತ್ತೇಜನ ನೀಡಿದರೆ ಆ ಮಗು ಮತ್ತಷ್ಟು ಒಳ್ಳೆಯ ರೀತಿಯಲ್ಲಿ ಕೆಲಸಗಳನ್ನು ಮಾಡುತ್ತದೆ. ಶ್ರೀಕೃಷ್ಣನ ಉತ್ತೇಜನದಿಂದಾಗಿ ಅರ್ಜುನ ಮಹಾಭಾರತ ಯುದ್ಧದಲ್ಲಿ ಕೌರವರಿಂದ ಜಯಶಾಲಿಯಾದನು. ಹೀಗಾಗಿ ಉತ್ತೇಜನ ಅವಶ್ಯಕವಾದುದಾಗಿದೆ. ಇನ್ನು ವಿರುದ್ಧ ಪದ ಹೇಳುವ ಆಟ. ಒಬ್ಬರು ಒಂದು ಪದ ಹೇಳಬೇಕು, ಇನ್ನೊಬ್ಬರು ಅದಕ್ಕೆ ವಿರುದ್ಧ ಪದವನ್ನು ಹೇಳಬೇಕು. ಒಬ್ಬನು ಇನ್ನೊಬ್ಬನು, ಕತ್ತಲು ಬೆಳಕು, ತಂಪು ಬಿಸಿಲು, ಹತ್ತಿರ ದೂರ, ಮೇಲೆ ಕೆಳಗೆ, ಸರಿ ತಪ್ಪು. ಪದ ಕಟ್ಟುವ ಆಟ. ಪ್ರತಿ ಪದದ ಕೊನೆಯ ಅಕ್ಷರದಿಂದ ಹೊಸದೊಂದು ಪದ ಕಟ್ಟಿರಿ. ಮಾದರಿ ರಾಮ. ನೋಡಿ, ರಾಮ ಅಂದಾಗ ಮ ಬಂತು. ಮರ, ರಜ, ಜನ, ನಮನ, ನಗು, ಗುಣ, ಈ ರೀತಿ. ರಾಜ, ಜನ, ನಭ, ಭಂಗಿ, ಗೀರು, ರುದ್ರ, ದ್ರವ್ಯ, ಹನುಮ, ಮತ, ತಂಗಿ, ಗೀತ, ತವರು, ರುಬ್ಬು, ಆನೆ, ನೆವ, ಪಂಪ, ಪವಾಡ, ಡಮರುಗ, ಈ ರೀತಿ. ಗಂಗೆ, ಆಕಾಶ, ಶರ, ರಂಜನೆ, ನೆಗೆ, ಗೆಲ್ಲು, ನಾಯಕ, ಕನಕ, ಕಾವಿ, ವಿರೂಪಾಕ್ಷ, ಕ್ಷತ್ರಿಯ. ಆವರಣದ ಸೂಚನೆಯಂತೆ ಬಿಡಿಸಿ ಬರೆಯಿರಿ. ಅವನು ಶಾಲೆಗೆ ಹೋಗುತ್ತಾನೆ. ಸ್ತ್ರೀಲಿಂಗ ರೂಪದಲ್ಲಿ ಅವಳು ಶಾಲೆಗೆ ಹೋಗುತ್ತಾಳೆ. ಕಣ್ಣು ಕಾಣಿಸಿದವನು, ಒಂದೇ ಪದದಲ್ಲಿ ಹೇಳಿದ್ರೆ ಕಣ್ಣಿಲ್ಲದವನು ಅಂದರೆ ಕುರುಡ ಅಂತ. ಅದು ನಿರಾಶೆ ಸೂಚಕವಲ್ವೇ? ಸೂಕ್ತ ಲೇಖನ ಚಿಹ್ನೆ ಹಾಕಿರಿ. ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕಬೇಕು ಈ ರೀತಿ. ನಾನು ಬೆಂಗಳೂರಿಗೆ ಹೋಗುತ್ತೇನೆ. ನಾನು ಬೆಂಗಳೂರಿಗೆ ಹೋಗುವೆನೆ. ಕೆಳಗೆ ನೀಡಿರುವ ಪದಗಳನ್ನು ಬಿಡಿಸಿ ಬರೆಯಿರಿ. ಆನೆ ಆಕಾರ, ಆನೆ ಪ್ಲಸ್ ಆಕಾರ, ಪುಟಿದೇಳು, ಪುಟಿದು ಪ್ಲಸ್ ಏಳು, ಫಲಾಹಾರ, ಫಲ ಪ್ಲಸ್ ಆಹಾರ, ಕೋಡುಗಲ್ಲು, ಕೋಡು ಪ್ಲಸ್ ಕಲ್ಲು, ಅರುಣೋದಯ, ಅರುಣ ಪ್ಲಸ್ ಉದಯ. ಇನ್ನು ಸೈದ್ಧಾಂತಿಕ ವ್ಯಾಕರಣವನ್ನು ಕೊಟ್ಟಿದ್ದಾರೆ, ಅದನ್ನು ನೀವು ನೋಡಬಹುದು. ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡಿದೆವು. ನಾವು ಮಾಡಿದ ಎಲ್ಲ ಪಾಠ ಪದ್ಯಗಳನ್ನು ತಪ್ಪದೇ ನೋಡಿ, ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ.